ॐ भद्रं कर्णेभिः शृणुयाम देवाः भद्रं पश्येमाक्षभिर्यजत्राः स्थिरैरङ्गैस्तुष्टुवागं स्वस्ति नस्तनूभिः व्यशेमहि देवहितं यदायुः। स्वस्ति न इन्द्रो वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्योऽरिष्टनेमिः स्वस्ति नो बृहस्पतिर्दधातु। ॐ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಜಡಸಿದ್ಧ ಯೋಗೇಂದ್ರರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಂಕರಾನಂದ ಪರಮಹಂಸರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿವರೆಗೆ ಶ್ರೀಮನ್ ನಿಜಗುಣರ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಎಲ್ಲ ಮಹಾತ್ಮರು ಬಹು ಸುಂದರವಾಗಿ ಉಪದೇಶ ಮಾಡಿದರು. ಹಿತವಾವುದು ಇಹ ಪರದೊಳು ಧರ್ಮರತಿ, ಇದೆಲ್ಲ ಸುಪಾತ್ರದಾನ. ಅದೇ ಇಲ್ಲಿವರೆಗೆ ಎಲ್ಲ ಮಹಾತ್ಮರು ಬಹಳ ಸುಂದರವಾಗಿ ಸುಪಾತ್ರದಲ್ಲಿ ದಾನ ಮಾಡಬೇಕು ಅಂತ ಹೇಳಿದರು.
ಯೋಗ್ಯವನ್ನು ಅರಿತು ನೋಡಿ ಇದು ನಾವು ಕೊಡೋದು ಸಾರ್ಥಕವಾಗುತ್ತದೆಯೋ ಇಲ್ಲೋ ಅನ್ನುವುದನ್ನು ವಿಚಾರ ಮಾಡಬೇಕು. ನಾವು ಕೊಟ್ಟದ್ದು ಧರ್ಮ ಕಾರ್ಯಕ್ಕೆ ಉಪಯೋಗವಾಯ್ತಂದರೆ ಕೊಟ್ಟವ್ರಿಗೂ ಪುಣ್ಯ ಬರ್ತದೆ, ಮಾಡೋರ್ಗೂ ಪುಣ್ಯ ಬರ್ತದೆ. ದಾನ ಮಾಡ್ತೀವಲ್ಲ, ನಾವು ದಾನ ಮಾಡಿದ್ದು ಮುಂದೆ ಇಂಥ ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ ಇಂಥ ಶ್ರೇಷ್ಠವಾದಂಥ ಧರ್ಮಕ್ಕೆ ನಾವು ಕೊಟ್ಟ ಸಂಪತ್ತು ಹೋಯ್ತಂದರೆ ಕೊಟ್ಟವ್ರಿಗೂ ಪುಣ್ಯ ಬರ್ತದೆ, ಅದನ್ನು ತಗೊಂಡವ್ರಿಗೂ ಪುಣ್ಯ ಬರ್ತದೆ. ಮತ್ತು ನಾವು ಕೊಟ್ಟದ್ದು ಅದ ಅನರ್ಥ ಆಯ್ತಂದ್ರೆ ಅಪಾತ್ರಕ್ಕಂದ್ರೆ ಕೆಟ್ಟದಕ್ಕಂತ ನಾವು ಮಾಡಿದ್ದು ಪಾಪ ಕೆಲಸಕ್ಕೆ ಸೇರ್ತಂದ್ರೆ ಕೊಟ್ಟವ್ರಿಗೂ ಪಾಪ ಬರ್ತದೆ, ಮಾಡಿದವಗೂ ಪಾಪ ಬರ್ತದೆ. ನಾವು ಕೊಟ್ಟಿರ್ತಕ್ಕಂಥ ಸಂಪತ್ತ ಸತ್ಪಾತ್ರಕ್ಕೆ ಹೋಗಬೇಕು, ಅದನ್ನು ಅರ್ಧ ದಾನ ಮಾಡಬೇಕು. ನಾವು ಕೊಟ್ಟದ್ದು ಅಪಾತ್ರಕ್ಕೆ ಪಾಪ ಕಾರ್ಯಕ್ಕೆ ಹೋಯ್ತಂದ್ರೆ ಆ ಪಾಪ ನಮಗೂ ಅವ್ರಿಗೂ ಬರ್ತದ. ಅದಕ್ಕೆ ಸುಪಾತ್ರ ದಾನೇನ ಭವೇದ್ಧನಾಢ್ಯ ಅಂತ. ಒಳ್ಳೇದಕ್ಕಾಗಿ ಕೊಟ್ಟಂಥ ದಾನದಿಂದ ಅವ ಕೊಟ್ಟವ ಶ್ರೀಮಂತ ಆಗ್ತಾನೆ, ತಗೊಂಡವನಿಗೂ ಪುಣ್ಯ ಬರ್ತದೆ. ಕೊಟ್ಟಿರ್ತೀವಲ್ಲ, ಅದು ಒಳ್ಳೇದಕ್ಕಾಗಿ ಮುಟ್ಟಿತಂದ್ರೆ ಅದರಿಂದ ಕೊಟ್ಟಂತ ಮತ್ತೆ ಶ್ರೀಮಂತನಾಗ್ತಾನೆ, ಆ ತಗೊಂಡವನಿಗೂ ಪುಣ್ಯ ಬರ್ತದೆ. ಆದ್ರಿಂದ ದಾತವ್ಯ ಮಿತಿಯದ್ದಾನಂ ದೀಯತೆ ಅನುಪಕಾರಿಣಿ ದೇಶೇ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಶ್ರುತಂ ಅಂತಂದು ಸುಭಾಷಿತ. ಅದನ್ನು ಅರ್ಥ ನಾವು ದಾನ ಮಾಡಿದರೆ ಅದು ಶ್ರೇಷ್ಠ ಅಂತಾರೆ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಸತ್ಪಾತ್ರಕ್ಕೆ ದಾನ ಮಾಡಬೇಕಿಂತ ಯಜ್ಞ, ಯಾಗ, ಹೋಮ, ಜಪ, ತಪ, ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ ಇವುಗಳನ್ನು ನಾವು ನೋಡಿ ಮಾಡಬೇಕು. ದಾನ ಮಾಡಬೇಕಾದ್ರೆ ಮಾಡುವುದರಿಂದ ನಮಗೂ ಪುಣ್ಯ, ಅವ್ರಿಗೂ ಪುಣ್ಯ ಬರ್ತದೆ. ಆದ್ದರಿಂದ ಇಂಥ ಯಾವ ಉತ್ತಮವಾದಂಥ ಸತ್ಕಾರ್ಯಗಳಿಗೆ ನಾವು ಉದಾರವಾಗಿ ಕೊಡಬೇಕಂತಾರೆ ಅವರು, ಉದಾರವಾಗಿ ಕೊಡಬೇಕಂತಾರೆ ಅವರು. ತೇ ಪುಣ್ಯಮಾಸಾದ್ಯ ಸುರೇಂದ್ರ ಲೋಕಂ ಅಷ್ಟಂತಿ ದಿವ್ಯಾನ್ ದಿವಿದೇವ ಭೋಗಾನ್ ಅಂತ ಶ್ರುತಿ ಹೇಳ್ತದ. ಯಾರು ಪುಣ್ಯದ ಕಾರ್ಯಗಳನ್ನು, ಧರ್ಮ ಕಾರ್ಯಗಳನ್ನು ಶ್ರದ್ಧೆಯಿಂದ ಉತ್ತಮವಾದದ್ದಕ್ಕೆ ದಾನ ಮಾಡಿದರೆ ಅವರು ದೇವಲೋಕದಲ್ಲಿ ದೇವೇಂದ್ರನ ಸಮಾನವಾದಂಥ ಭೋಗಗಳನ್ನು ಪಡ್ಕೊಳ್ತಾರಂತ. ಅಷ್ಟೇ ಅಲ್ಲ, ಪುಣ್ಯ ಮಾಡಿದಂಥವ್ರು ಇರ್ತಾರಲ್ಲ, ಇಂಥ ಅನ್ನದಾನ ಮಾಡಿದ್ರಿ, ಪುರಾಣ ಪುಣ್ಯಕಥೆಗಳನ್ನು ಕೇಳಿದ್ರಿ, ಬರೀ ದಾನ ಮಾಡೋದಷ್ಟೇ ಅಲ್ಲ, ಈಗೇನು ಕುಂತ್ ಕುಂತ್ ಕೇಳಾಕತ್ತಾರಲ್ಲ, ಇದು ಎಲ್ಲದಕ್ಕಿಂತ ಶ್ರೇಷ್ಠವಾದ ಪುಣ್ಯ ಇದು.
ಈಗ ಶ್ರದ್ಧಾ ಭಕ್ತಿ ವಿಶ್ವಾಸದಿಂದ ಕುಂತು ಶ್ರವಣ ಮಾಡಾಕತ್ತಿರಲ್ಲ, ಇದು ಮಹಾಪುಣ್ಯ ಅಂತಿದು, ಮಹಾಪುಣ್ಯ ಇದು. ಇದರಿಂದ ದೇವಲೋಕನೂ ಪ್ರಾಪ್ತಿಯಾಗಬಹುದು. ಅದಕ್ಕಿಂತಲೂ ಶ್ರೇಷ್ಠವಾದ ಬ್ರಹ್ಮಜ್ಞಾನ ಆತ್ಮ ಸಾಕ್ಷಾತ್ಕಾರ ಸದ್ಗುರುನಾಥನ ಕೃಪಾ ಕಟಾಕ್ಷ ದ್ವಾರ ಪರಮಾತ್ಮನ ಯಥಾರ್ಥ ಜ್ಞಾನ ಮಾಡಿಕೊಂಡು ಮುಕ್ತರಾಗಬಹುದು, ಶಾಶ್ವತವಾದ ಸುಖವನ್ನು ಪಡ್ಕೊಳ್ಬಹುದು. ಆದರೆ ಇಂಥ ಸತ್ಸಂಗ ಬಹಳ ಶ್ರೇಷ್ಠವಾದ ಸತ್ಸಂಗ ಇದೆ ಇಲ್ಲ, ಬಹಳ ಶ್ರೇಷ್ಠ, ಬಹಳ ಪುಣ್ಯ ಇದು. ಇಂಥ ಪುಣ್ಯ ಕಾರ್ಯಗಳಿಗೆ ನಾವು ಉದಾರವಾಗಿ ದಾನ ಧರ್ಮಗಳನ್ನು ಮಾಡಲೇಬೇಕು. ಮಾಡಿದರೆ ನಮಗೆ ಇನ್ನಷ್ಟು ಪುಣ್ಯ ಬರ್ತದೆ ಅಂತಾರೆ. ತೇ ಪುಣ್ಯ ಮಾಸಾಧ್ಯ ಅಂತ ಶ್ರುತಿ ಹೇಳ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ತೊಟ್ಟು ಬಂದೇವಿ. ಮನುಷ್ಯ ಜನ್ಮ ಬಂದ ಮೇಲೆ ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ಮಾಡಬೇಕು. ಒಳ್ಳೆಯದದ ಪುಣ್ಯದ ಕಾರ್ಯ. ಕೆಟ್ಟದ್ದನ್ನು ಮಾಡಬಾರದು. ಕೆಟ್ಟದ್ದನ್ನು ಅನೇಕ ಅನರ್ಥವನ್ನುಂಟು ಮಾಡತಕ್ಕಂಥದ್ದನ್ನು ಮಾಡಬಾರದು. ಅದನ್ನು ಮಾಡೋದ್ರಿಂದ ಪಾಪ ಬರ್ತದೆ. ಪಾಪ ಬರೋದಷ್ಟೇ ಅಲ್ಲ, ಮುಂದಿನ ಜನ್ಮಗಳು ಹೀನವಾದ ಜನ್ಮ ಬರ್ತಾವೆ. ಮುಂದಿನ ಜನ್ಮಗಳು ಹೀನವಾದ ಜನ್ಮಗಳು ಬರ್ತಾವೆ. ಅದಕ್ಕೋಸ್ಕರವಾಗಿ ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ ಅಂತ ಹೇಳ್ತಾರೆ. ಪಾಪ ಹೆಚ್ಚು ಮಾಡಿದ್ವು ಅಂದರೆ ಗಿಡ ಮರ ಕ್ರಿಮಿ ಕೀಟ ಪಶು ಪಕ್ಷಿಗಳಾಗಿ ಹುಟ್ಟಬೇಕಾಗತ್ತೆ. ಅದಕ್ಕೆ ಪಾಪದ ಕೆಲಸ ಮಾಡಕ್ಕೆ ಹೋಗಬಾರ್ದು. ಆದಷ್ಟು ತಿಳಿದು ಪುಣ್ಯದ ಮಾಡ್ರಿ, ತಿಳಿದು ಪಾಪದಕ್ಕೆ ದೂರ ಇರ್ರಿ, ಪುಣ್ಯದಕ್ಕೆ ಮುಂದೆ ಬರ್ರಿ. ಪುಣ್ಯದ ಮಾಡಿದ್ರೆ ಮುಂದಿನ ಜನ್ಮ ಶ್ರೀಮಂತರಾಗ್ತಾವೆ. ಶುಚೀನಾಂ ಶ್ರೀಮತಾಂ ಗೇಹಿ ಯೋಗ ಭ್ರಷ್ಟೋ ವಿಜಾಯತೆ ಅಥವಾ ಯೋಗಿನಾಮೇವ ಕುಲೇ ಭವತಿ ಧೀಮತಾಂ ಅಂಥೇಳಿ ಭಗವದ್ಗೀತೆಯಲ್ಲಿ ಪರಮಾತ್ಮ ಹೇಳ್ತಾನೆ. ಯಾರು ಇಂಥ ಸತ್ಸಂಗ ಮಾಡ್ತಾರ, ಅನ್ನದಾನ ಮಾಡ್ತಾರ, ವಸ್ತ್ರದಾನ ಮಾಡ್ತಾರ, ವಿದ್ಯಾದಾನ ಮಾಡ್ತಾರ, ಒಳ್ಳೇದನ್ನ ಒಳ್ಳೇದನ್ನ ಮಾಡ್ತಾ ಇದ್ದಾರಲ್ಲ, ಅವರು ಶ್ರೀಮಂತರಾಗಿ ಹುಟ್ಟುತ್ತಾರೆ. ಎಂಥ ಶ್ರೀಮಂತ? ಶುಚೀನಾಂ ಶ್ರೀಮತಾಂ ಗೇಹ ಅಂತ ಹೇಳಿದ ಭಗವದ್ಗೀತೆಯಲ್ಲಿ. ಶ್ರೀಮಂತರಿದಲ್ಲ, ಎಂಥ ಶ್ರೀಮಂತರ ಅಂದ್ರೆ ಧರ್ಮದಿಂದ ಗಳಿಸಿದಂಥವು, ಪುಣ್ಯದಿಂದ ಗಳಿಸಿದಂಥವರು, ಪುಣ್ಯದಿಂದ ಗಳಿಸಿದಂಥ ಪುಣ್ಯಾತ್ಮರ ಮನೆಯಲ್ಲಿ ಶ್ರೀಮಂತರ ವಂಶದಲ್ಲಿ ಹುಟ್ಟುತ್ತೇವೆ ನಾವು. ಈಗ ಪುಣ್ಯ ಮಾಡಿದರು, ಈಗ ಪುಣ್ಯ ಮಾಡಿದ್ರೆ ಅರ್ಥ ಮಾಡ್ಬೇಕಂತ ಮತ್ತೆ ಇದು ಪಾಪ ಪುಣ್ಯವನ್ನು ಅರ್ಥ ಮಾಡಿ ಪುಣ್ಯದಕ್ಕಾಗಿ ನಾವು ಕೊಡಬೇಕಂತ ಹೇಳ್ತಾರೆ. ಹಾಗೆ ಮನುಷ್ಯನಿಗೆ ಪರಮಾತ್ಮ ಬುದ್ಧಿ ಇಟ್ಟಾನ, ಕೆಟ್ಟದ್ದನ್ನು ಒಳ್ಳೆಯದನ್ನು ಯೋಚನೆ ಮಾಡುವಂಥ ಶಕ್ತಿ ಕೊಟ್ಟಾನ ಪರಮಾತ್ಮ ಮನುಷ್ಯನಿಗೆ. ಅದನ್ನು ವಿಚಾರವನ್ನು ನೋಡಿ ನಾವು ಅರ್ತು ಅದನ್ನು ನಾವು ಮಾಡಬೇಕು, ಒಳ್ಳೆಯದನ್ನು ಮಾಡ್ರಿ ಅಂತ ಆತ್ಮ. ಅದಕ್ಕೆ ಶುಚೀನಾಂ ಶ್ರೀಮತಾಂಗೆ ಅಂತ ಭಗವಂತ ಹೇಳಿದಂತೆ ನಾವೆಲ್ಲರೂ ಕೂಡ ಇಂಥ ಸುಂದರವಾದ ಮನುಷ್ಯನನ್ನು ತೊಟ್ಟು ಬಂದೇವಿ. ಮನುಷ್ಯ ಜನ್ಮ ಬಹಳ ಶ್ರೇಷ್ಠ. ಯಾಕೆ ಶ್ರೇಷ್ಠ ಅಂದರೆ ಧರ್ಮ ಅಧರ್ಮಗಳನ್ನು ತಿಳ್ಕೊಳ್ಳಕ್ಕೆ ಬರ್ತದೆ, ಪುಣ್ಯ ಪಾಪವನ್ನು ತಿಳ್ಕೊಳ್ಳಕ್ಕೆ ಬರ್ತದೆ, ಎಲ್ಲವನ್ನು ಅರಿತು ಅದರಂತೆ ನಡಿಲಿಕ್ಕೂ ಬರ್ತದೆ. ಇದಕ್ಕೆ ಈ ಮನುಷ್ಯನಿಗೆ ಮಾತ್ರ. ನಿಮ್ಮನೆ ಎಮ್ಮೆಗಳದಾವ, ಎತ್ತುಗಳದಾವ, ಕುರಿಗಳದಾವ, ಅವಕ್ಕೇನು ಗೊತ್ತಾಗತ್ತೆ ಪಾಪ.
ಪಶುಪಕ್ಷಾದಿಗಳು ಇರ್ತಾವೆ, ಅವಕ್ಕೇನು ಗೊತ್ತಾಗ್ತದೆ? ಧರ್ಮ ಗೊತ್ತಿಲ್ಲ, ಅಧರ್ಮ ಗೊತ್ತಿಲ್ಲ, ಪುಣ್ಯ ಗೊತ್ತಿಲ್ಲ, ಪಾಪ ಗೊತ್ತಿಲ್ಲ, ಮಹಾತ್ಮರು ಗೊತ್ತಿಲ್ಲ, ಏನೂ ಇಲ್ಲ. ಮಹಾತ್ಮರು ಗೊತ್ತಿಲ್ಲ, ಜ್ಞಾನಿಗಳಿಗೆ ಗೊತ್ತಿಲ್ಲ, ಪಶುಪಕ್ಷಿಗಳಿಗೆ ಏನು ಗೊತ್ತಾಕೈತಿ? ನಮಗೆ ಎಲ್ಲ ಗೊತ್ತಾಕೈತಿ, ಮನುಷ್ಯರಿಗೆಲ್ಲ ಗೊತ್ತಾಕೈತಿ. ಇದು ಪಾಪದ ಕೆಲಸ, ಇದು ಪುಣ್ಯದ ಕೆಲಸ, ಇದು ಧರ್ಮದ ಕೆಲಸ, ಇದು ಅಧರ್ಮದ ಕೆಲಸ ಅನ್ನೋ ವಿಚಾರ ಮಾಡುವ ಶಕ್ತಿ ಭಗವಂತ ಮನುಷ್ಯನಿಗೆ ಕೊಟ್ಟ. ಆದ್ದರಿಂದ ಮನುಷ್ಯ ಆದವರು ನಾವು ವಿಚಾರವಂತರಾಗಿ ಆದಷ್ಟು ಕಾಯ ವಾಚ ಮನಸ, ಶರೀರದಿಂದ, ಮಾತಿನಿಂದ, ಮನಸ್ಸಿನಿಂದ ಪುಣ್ಯದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಮನಸ್ಸಿನಿಂದನೂ ಒಳ್ಳೆಯದನ್ನ ಯೋಚನೆ ಮಾಡ್ರಿ. ಸರ್ವೇ ಜನ ಸುಖಿನೋ ಭವಂತು ಅಂದ್ರೆ ಎಲ್ಲರಿಗೂ ಪರಮಾತ್ಮ ಸುಖ ಉಂಟು ಮಾಡು. ನನಗಷ್ಟ ಅಂತಲ್ಲ, ನಮಗಷ್ಟ ಅಂತಲ್ಲ, ಎಲ್ಲರಿಗೂ ಪರಮಾತ್ಮ ಒಳ್ಳೆಯದನ್ನು ಮಾಡಪ್ಪ. ಒಳ್ಳೆಯದನ್ನು ಮಾಡಂತಂದ್ರೆ ನಾವೇನು ಕೊಡಬೇಕಾಗಿಲ್ಲ, ದುಡ್ಡು ಕೊಡಬೇಕಾಗಿಲ್ಲ, ಕಾಸು ಕೊಡಬೇಕಾಗಿಲ್ಲ. ದೇವರ ಎಲ್ಲರೂ ಒಳ್ಳೇದು ಮಾಡು. ಮನುಷ್ಯರಿಗೆ ಅಷ್ಟ ಅಲ್ಲ, ಸರ್ವ ಜೀವರಾಶಿಗಳಿಗೆಲ್ಲ ಒಳ್ಳೇದಾಗಲಿ ಅಂತಂದ್ರಿ ಅದು ಪುಣ್ಯ ಬರ್ತದೆ. ಎಲ್ಲರಿಗೂ ತಳಮಳ ಆಗಲಿ ಅಂತಂದ್ರೆ ಪಾಪ ಬರ್ತದೆ. ಮತ್ತೆ ಎಲ್ಲರಿಗೂ ಕೆಟ್ಟದ್ದಾಗಲಿ ಅಂತಂದ್ರೆ ನಮಗೆ ಪಾಪ ಬರ್ತದ ಅನ್ನಕ್ಕೆ ಹೋಗಬಾರ್ದು, ಒಳ್ಳೇದನ್ನಾಗಲಿ ಅಂತ ಹೇಳಬೇಕು. ಹೀಗೆ ಶರೀರದಿಂದಾಗಲಿ, ಮನಸ್ಸಿನಿಂದಾಗಲಿ, ಕಣ್ಣಿನಿಂದ ಕೂಡ ಒಳ್ಳೇದನ್ನು ನೋಡ್ಬೇಕು, ಕೆಟ್ಟದ್ದನ್ನು ನೋಡಕ್ಕೆ ಹೋಗ್ಬಾರ್ದು, ನೋಡಿದನ್ನು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಆದ್ರಿಂದ ಯಾವುದೇ ರೀತಿಯಿಂದ ನಾವು ಕೂಡ ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಪುಣ್ಯ ಸಂಪಾದನೆ ಮಾಡಿದ ನಿಮಗೆ ಅದರಿಂದ ಮುಂದಿನ ಜನ್ಮ ಶ್ರೇಷ್ಠವಾದ ಜನ್ಮ ಬರ್ತಾವೆ, ಶ್ರೇಷ್ಠವಾದಂಥ ಜನ್ಮ ಬರ್ತಾವೆ. ಕೆಟ್ಟದನ್ನು ಮಾಡಿ ಅನಿಷ್ಟವಾದ ಜನ್ಮ ಬರ್ತಾವೆ. ಅದಕ್ಕೆ ಅನಿಷ್ಟವನ್ನು ಯೋಚನೆ ಮಾಡಬೇಡ್ರಿ, ಮಾಡಾಕೊಂಡು ಹೋಗಬೇಡ್ರಿ. ಒಳ್ಳೇದನ್ನು ಮಾಡ್ರಿ, ಒಳ್ಳೇದನ್ನು ಸಂಕಲ್ಪ ಮಾಡ್ರಿ. ಒಳ್ಳೇದನ್ನು ಮಾಡಿ ಈ ಮನುಷ್ಯ ಜನ್ಮವನ್ನು ಶ್ರೇಷ್ಠವಾದಂಥದ್ದನ್ನು ಮಾಡಿಕೊಂಡು ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮಗಳು ಬರುವಂತೆ ನಾವು ಮಾಡಿಕೊಳ್ಳೋದು ಮನುಷ್ಯನ ಕರ್ತವ್ಯ ಇದೆ. ಆದ್ದರಿಂದ ಅಂಥ ಪುಣ್ಯದ ಬುದ್ಧಿಯನ್ನು ನಿಮ್ಮೆಲ್ಲರಿಗೂ ಭಗವಂತ ಅನುಗ್ರಹಿಸಲಿ ಅಂತೇಳಿ ಇವತ್ತಿನ ಪ್ರವಚನ. ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀ.